ಮತ್ತೊಂದು ಕ್ರಿಯೆ ದ್ವಿಸ್ಥಾನಪಲ್ಲಟ ಕ್ರಿಯೆ, ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಈ ಪ್ರಯೋಗ ನೋಡೋಣ ಬನ್ನಿ ಯಾವ ರೀತಿ ಮಾಡ್ತೀವಂತ. ಇದು ಸೋಡಿಯಂ ಸಲ್ಫೇಟ್ ದ್ರಾವಣ ನಾವು ಮಾಡ್ಕೊಳ್ಬೇಕು. ಇನ್ನು ಇದು ಬೇರಿಯಂ ಕ್ಲೋರೈಡ್, ಇವೆರಡರ ದ್ರಾವಣಗಳನ್ನ ನಾವು ಮೊದಲು ಮಾಡ್ಕೊಳ್ಬೇಕು. ನೀರ್ ಹಾಕಿ ಒಂದರಲ್ಲಿ ಸೋಡಿಯಂ ಸಲ್ಫೇಟ್ ಇದೆ, ಇನ್ನ ಒಂದರಲ್ಲಿ ಬೇರಿಯಂ ಕ್ಲೋರೈಡ್ ಇದೆ. ಎರಡರಲ್ಲಿನೂ ನಾವು ಸ್ವಲ್ಪ ನೀರು ಹಾಕಿ ಜಲೀಯ ದ್ರಾವಣಗಳಾಗಿ ಇವುಗಳನ್ನ ಮಾಡ್ಕೊಳ್ಬೇಕು. ಸೋಡಿಯಂ ಸಲ್ಫೇಟ್ ದ್ರಾವಣ, ಬೇರಿಯಂ ಕ್ಲೋರೈಡ್ ದ್ರಾವಣ. ಆಮೇಲೆ ಸೋಡಿಯಂ ಸಲ್ಫೇಟ್ ದ್ರಾವಣವನ್ನು ನಿಧಾನವಾಗಿ ಬೇರಿಯಂ ಕ್ಲೋರೈಡ್ ಇರ್ತಕ್ಕಂಥ ದ್ರಾವಣದಲ್ಲಿ ಹಾಕಬೇಕು. ಚೆನ್ನಾಗಿ ಕಲಿಸ್ಕೊಳ್ಳ ಮೊದಲು. ಸೋಡಿಯಂ ಸಲ್ಫೇಟ್ ದ್ರಾವಣವನ್ನು ಬೇರಿಯಂ ಕ್ಲೋರೈಡ್ ಇರ್ತಕ್ಕಂಥ ದ್ರಾವಣದಲ್ಲಿ ಹಾಕಿದಾಗ ಇಲ್ಲಿ ಎರಡು ಬೇರಿಯಂ ಮತ್ತು ಸೋಡಿಯಂ ಎರಡು ಸ್ಥಾನಪಲ್ಲಟಗೊಳ್ಳುತ್ತವೆ. ಇಲ್ಲಿ ಒಂದು ಬಿಳಿಯ ಪ್ರಕ್ಷೇಪ ಕೂಡ ಉಂಟಾಗುತ್ತದೆ. ಇಂಥ ಯಾವುದೇ ಪ್ರಕ್ಷೇಪವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಕ್ರಿಯೆಗಳಿಗೆ ನಾವಿಲ್ಲಿ ಪ್ರಕ್ಷೇಪಣ ಕ್ರಿಯೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಸೋಡಿಯಂ ಸಲ್ಫೇಟ್ ಅನ್ನ ಬೇರಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಹಾಕಿದಾಗ ಇಲ್ಲಿ ಬಿಳಿಯ ಪ್ರಕ್ಷೇಪ ಉಂಟಾಗುತ್ತದೆ. ಅದೇ ಬೇರಿಯಂ ಸಲ್ಫೇಟ್ ಉಂಟಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಬೇರಿಯಂ ಸಲ್ಫೇಟ್ ಉಂಟಾಗಿದೆ ಅಂತ ಹೇಳ್ಬೋದು. ಇನ್ನೊಂದು ಉತ್ಪನ್ನ ಸೋಡಿಯಂ ಕ್ಲೋರೈಡ್ ಇಲ್ಲಿ ದ್ರಾವಣದಲ್ಲೇ ಉಳಿಯುತ್ತದೆ. ಅದು ಯಾವ ಕ್ರಿಯೆಗಳಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನ್ಗಳ ವಿನಿಮಯ ನಡೆಯುತ್ತದೆಯೋ ಅಂತಹ ಕ್ರಿಯೆಗಳನ್ನ ದ್ವಿಸ್ಥಾನಪಲ್ಲಟ ಕ್ರಿಯೆ ಎನ್ನುತ್ತೇವೆ. ಈ ರೀತಿ ನಾವು ಈ ಪ್ರಯೋಗಗಳನ್ನ ನೋಡಿದ್ದೀವಿ.
ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ.